ಇವತ್ತು ಕಲ್ಲುಪ್ಪು ತಂದರೆ ತುಂಬಾ ಒಳ್ಳೆಯದು. ತುಳಸಿ ಗಿಡನೂ ತಂದಿದ್ದಾರೆ. ಸೊ ಮಗಳು ಬಂದ್ಲು, ನಾನು ಪೂಜೆ ಮಾಡ್ತೀನಿ ಅಂತ. ಪ್ರಯತ್ನ ಚೆನ್ನಾಗಿದ್ದರೆ ದೇವರೇ ಕೊಡ್ತಾನೆ ಅನ್ನೋ ನಂಬಿಕೆ.
ಕೃತಿಕ್ಷಾ, ನಾನು ಈ ಥರ ಬಟ್ಟೆ ಹಾಕ್ಕೊಂಡಿದ್ದೀನಿ ಅಂತ ಅವಳು ಈ ಥರ ಬಟ್ಟೆ ಹಾಕ್ಕೊಂಡಿದ್ದಾಳೆ. ಜಾನಿ ಜಾನಿ ಎಸ್ ಪಾಪ. ಮಾತಾಡ್ರಿ ಇವಾಗ, ಎಷ್ಟು ಮಾತಾಡ್ತೀರಾ?
ನನಗೆ ಮಾತು ಬರಲ್ವೇ?
ಅಷ್ಟೇ, ಕ್ಯಾಮ್ರಾ ಓಪನ್ ಮಾಡಿದ್ರೆ ಮಾತು ನಿಂತೋಗುತ್ತೆ. ಫ್ರೆಂಡ್ಸ್, ನಮ್ಮ ಮನೇಲಿ ಪೂಜೆ ಆಯಿತು. ಈಗ ಟಿಫನ್ ಮಾಡಬೇಕು. ತುಂಬ ಲೇಟ್ ಆಗಿದೆ, 11 ಗಂಟೆ ಆಗಿದೆ. ರೀಲ್ಸ್ ಮಾಡೋಣ ಅಂದರೆ ನನ್ನ ಹಸ್ಬೆಂಡ್ ಬೈತಿದ್ದಾರೆ, ಫಸ್ಟು ತಿನ್ನು, ಟ್ಯಾಬ್ಲೆಟ್ ಹಾಕು ಅಂತ. ಓಕೆ, ಫಸ್ಟು ಹೊಟ್ಟೆಲಿರೋ ಮಗು ಇಂಪಾರ್ಟೆಂಟು. ತಿಂದ್ಬಿಟ್ಟು ಆಮೇಲೆ Poetry ಹೇಗಿದೆ ಅಂತ ಅಂದ್ಬಿಟ್ಟು ಕೇಳಿಬಿಟ್ಟು ನೀವು ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ?
ಇದು ಕ್ರೇವಿಂಗ್ಸು, ಪ್ರೆಗ್ನೆನ್ಸಿ ಕ್ರೇವಿಂಗ್ಸು. ತಿಂದೆ, ತುಂಬ ಖುಷಿ ಆಯಿತು. ನನ್ನ ಮಗಳಿಗೂ ಕೊಟ್ಟೆ, ಅವಳು ತಿಂದಳು.
Hi hello friends, welcome back to my channel. ನಾನು ನಿಮ್ಮ ಗಾಯತ್ರಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಅಕ್ಷಯ ತೃತೀಯ. ಸೊ ಎಲ್ಲರಿಗೂ ಒಳ್ಳೇದಾಗಲಿ ಇವತ್ತಿನ ದಿನ. ಸೊ ಇವತ್ತಿನ ದಿನದ ಬ್ಲಾಗು ಹೇಗಿರುತ್ತೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಈಗ ಒಂದು ಸ್ವಲ್ಪ ಕೆಲಸ ಇದೆ. ಏನಂತಂದರೆ ಅದೇ ಪೂಜೆ ಮಾಡೋ ಕೆಲಸ. ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದೀನಿ. ಈಗ ದೇವ್ರ ಮನೆಗೆ ಹೋಗಿ ಪೂಜೆ ಮಾಡಬೇಕು. ಸೊ ಪೂಜೆ ಆದಮೇಲೆ ಮತ್ತೆ ಸಿಗ್ತೀನಿ. ವಿಡಿಯೋ ಪೂರ್ತಿನ ಸ್ಕಿಪ್ ಮಾಡ್ತೀರಾ, ಮಿಸ್ ಮಾಡ್ತೀರಾ, ವಿಡಿಯೋ ಪೂರ್ತಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ಇವತ್ತು ಕಲ್ಲುಪ್ಪು ತಂದರೆ ತುಂಬಾ ಒಳ್ಳೆಯದು ಅಂದ್ಬಿಟ್ಟು ಕಲ್ಲುಪ್ಪು ತರಿಸಿದ್ದೀನಿ. ಸೊ ನಮ್ಮವ್ರು ಕಲ್ಲುಪ್ಪು ತಂದಿದ್ದಾರೆ, ಹಾಗೆ ತುಳಸಿ ಗಿಡನೂ ತಂದಿದ್ದಾರೆ. ಸೊ ಇವತ್ತು ತುಳಸಿ ಗಿಡ ಮನೆಗೆ ತೊಗೊಂಬರೋದು ಒಳ್ಳೆಯದೇ. ನಮ್ಮ ತುಳಸಿ ಗಿಡ ತುಂಬ ದಿನ ಆಯಿತು ಹೋಗ್ಬಿಟ್ಟಿತ್ತು. ಅದಕ್ಕೆ ಹೊಸ ತುಳಸಿ ಗಿಡ ತೊಗೊಂಡು ಬಂದು ಇವಾಗ ತುಳಸಿ ಗಿಡನ ಹಾಕಿದ್ದೀವಿ.
ಸ್ನಾನ ಮಾಡ್ಕೊಂಡು ರೆಡಿ. ಹ್ಞೂ, ರೆಡಿ ಆಗು ಬೇಗ.
ಇವತ್ತು ಕೃತಿಕ್ಷಾ ನಾನು ಪೂಜೆ ಮಾಡಬೇಕು ಅಂತ ಅಂದ್ಬಿಟ್ಟು ಬೇಗ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬಂದಿದ್ದಾಳೆ. ನಾನು ಇಲ್ಲಿ ದೇವ್ರ ಮನೆಯಲ್ಲೆಲ್ಲ ರೆಡಿ ಮಾಡಿ ದೀಪ ಹಚ್ಚಿ ಹೂವು ಇಟ್ಟೆಲ್ಲ ಇಡೋಷ್ಟೊತ್ತಲ್ಲಿ ನನ್ನ ಮಗಳು ಬಂದಳು, ನಾನು ಪೂಜೆ ಮಾಡ್ತೀನಿ ಅಂತ. ಇವಾಗ ಅವಳ ಕೈಯಲ್ಲಿ ಪೂಜೆ ಮಾಡಿಸೋದನ್ನ ನಾನು ಹೇಳ್ಸ್ಕೊಡ್ತೀನಿ. ತುಂಬ ಇಷ್ಟಪಡ್ತಾಳೆ ನಾನು ಪೂಜೆ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ದೇವ್ರ ಮೇಲೆ ಜಾಸ್ತಿ ನಂಬಿಕೆ ಇವಾಗಿಂದನೇ. ಗಣೇಶ ದೇವರು ಅಂದರೆ ತುಂಬ ಇಷ್ಟ ಕೃತಿಕ್ಷಾಗೆ. ಯಾವಾಗಲೂ ಮೊಬೈಲಲ್ಲೂ ಅಷ್ಟೇ ಗಣೇಶ ದೇವ್ರದ್ದು ವೀಡಿಯೋ ಹಾಕ್ಕೊಡು ಅಂತ ಕೇಳ್ತಾ ಇರ್ತಾಳೆ. ಸೊ ಅವಳು ಇವಾಗ ಏನು ಅಂದ್ಕೊಂಡಿದ್ದಾಳೆ ಅಂದರೆ, ನಾವು ಎಲ್ಲಿಗೋ ಹೋಗ್ತೀವಿ ದೇವಸ್ಥಾನಕ್ಕೆ ರೆಡಿ ಆಗಿಬಿಟ್ಟು ಅಂತ. ಸೊ ನಾನು ಹಿಂಗೆ ರೆಡಿಯಾಗಿರೋದಕ್ಕೆ ನನ್ನ ಮಗಳು ಆ ಥರ ಹೇಳ್ತಾ ಇದ್ಲು. ಈಗ ನೋಡಿ, ನಾವು ಈ ಥರ ಪೂಜೆ ಮಾಡಿದ್ದೀವಿ ಇವತ್ತು. ಸಿಂಪಲಾಗಿ ಪೂಜೆ ಮಾಡಿದ್ದೀವಿ. ಹಾಗೆ ಪೂಜೆ ಆದಮೇಲೆ ದೇವ್ರ ಕೈ ಮುಗಿದು ಕೇಳ್ಕೊಂಬಿಡೋದಷ್ಟೇ. ಏನಾದರೂ ಇತ್ತಂದರೆ ಕೇಳ್ಕೊಳ್ಳೋದು. ಜಾಸ್ತಿ ಹೊತ್ತು ನಾನು ದೇವ್ರ ಮುಂದೆ ಅದು ಬೇಕು ಇದು ಬೇಕು ಅಂತ ಕೇಳಲ್ಲ, ಏನೂ ಕೇಳೋಕ್ಕೆ ಹೋಗಲ್ಲ ಅಷ್ಟೊಂದು. ಸೊ ನಮ್ಮ ಪ್ರಯತ್ನ ಚೆನ್ನಾಗಿದ್ದರೆ ದೇವರೇ ಕೊಡ್ತಾನೆ ಅನ್ನೋ ನಂಬಿಕೆ.
ಅಮ್ಮ, ನೀನೇನಕ್ಕೆ ಇವತ್ತು ಈ ಬಟ್ಟೆ ಹಾಕ್ಕೊಂಡಿದ್ದು? ಏನಕ್ಕೆ ಇವತ್ತು ಆ ಬಟ್ಟೆ ಹಾಕ್ಕೊಂಡಿದ್ದು?
ನಾನು ಹಾಕೊಂಡಿರೋ ಥರ ಹಾಕೊಂಡಿದ್ಯಾ? ನೋಡಿ ಫ್ರೆಂಡ್ಸ್, ನನ್ನ ಮಗಳು ಕೃತಿಕ್ಷಾ ನಾನು ಈ ಥರ ಬಟ್ಟೆ ಹಾಕ್ಕೊಂಡಿದ್ದೀನಿ ಅಂತ ಅವಳು ಈ ಥರ ಬಟ್ಟೆ ಹಾಕ್ಕೊಂಡಿದ್ದಾಳೆ. ಅವರಪ್ಪ ನಾರ್ಮಲಾಗಿರೋ ಪ್ಯಾಂಟು ಟೀ ಶರ್ಟ್ ಹಾಕಿದ್ರೆ ಅವಳು ಹೇಳಿದ್ರೆ ಅಮ್ಮ ಹಾಕ್ಕೊಂಡಿರೋ ಥರನೇ ನನಗೂ ಹಾಕು ಅಂತ ಹೇಳಿದ್ದಾಳೆ.
ಬೇಗ ಕುತ್ಕೋ.
ಬಾ,
ಮೈಗ ಕುತ್ಕೋತೀನಿ.
ಯಾವ ಕಡೆ ಕುಚ್ಚಂತೀಯಾ? ಈ ಕಡೆನಾ? ಕುಚ್ಚ ಬಾ ಇಲ್ಲಿ, ನಾವು ರೈಮ್ಸ್ ಹೇಳೋಣ ಬಾ. ಬಾ ಕುತ್ಕೊ, ಹೇಳ್ತೀನಿ. Johnny Johnny yes papa, eating sugar no papa.
ಇದು ಪಾಪ. Danny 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 Danny
ಫಸ್ಟಿಂದ ಹೇಳ್ಬಾರ್ದು, ನಾನು ಒಂದು ಕರೆಕ್ಟಾಗಿ ಹೇಳು. Johnny Johnny
Danny Danny Papa.
eating sugar
It's no Papa.
telling lie no papa, open your mouth.
ನಿಮಗೆ No Papa. Papa.
<laughs> So cute. ನಿಮ್ಗೆ ಬರುತ್ತೆ ರೈಮ್ಸು ಹೇಳಕ್ಕೆ? ನೀನೊಬ್ಳೆ ಹೇಳೋ ನೋಡೋಣ, ಫುಲ್ಲು ನೀನೇ ಹೇಳೋ ನೋಡೋಣ. ಹೇಳು, ನೀನೇ ಹೇಳು ನೋಡೋಣ ರೈಮ್ಸು. ಜಾನಿ ಜಾನಿ ಹೇಳು ನೋಡೋಣ.
Danny.
ಹಾಂ ಹೇಳು.
It's Papa.
ಹಾಂ ಆಮೇಲೆ?
It's a
ಹಾಂ
No Papa.
ಆಮೇಲೆ ಆಮೇಲೆ ಹಾಂ
It's a no puppy.
Open your mouth.
People.
ಕಲ್ತ್ಬಿಟ್ಟೆ, good girl.
ಇವತ್ತು ಮಾರ್ನಿಂಗು ಸಿಂಪಲ್ಲಾಗಿ ಪುದೀನ ಹಾಕಿ ಚಿತ್ರಾನ್ನ ಮಾಡಿದ್ದೆ. ಸೊ ಸ್ವಲ್ಪ ಲೇಟ್ ಆಗೋಯ್ತು, ಪೂಜೆ ಮಾಡಿ ಅಡುಗೆ ಮಾಡಿ ಅಷ್ಟೊತ್ತಲ್ಲಿ ಸ್ವಲ್ಪ ಲೋ ಶುಗರ್ ಆಗೋಯ್ತು ನನಗೆ.
ಮಾತಾಡ್ರಿ ಇವಾಗ, ಎಷ್ಟು ಮಾತಾಡ್ತೀರಾ?
ನನಗೆ ಮಾತು ಬರಲ್ವೇ?
ಅಷ್ಟೇ. ಕ್ಯಾಮ್ರಾ ಓಪನ್ ಮಾಡಿದ್ರೆ ಮಾತು ನಿಂತೋಗುತ್ತೆ, ಇಲ್ಲ ಅಂದರೆ ಏನೇನೋ ಮಾತುಗಳು, ಅವಾಜುಗಳು, ಬಲೆ ಅವಾಜುಗಳಾಗ್ತಾರೆ ಫ್ರೆಂಡ್ಸ್ ನನ್ನ ಹಸ್ಬೆಂಡು. ಇವಾಗ ಹಾಕಿ ಒಂದು ಅವಾಜ್ ಹಾಕಿ ನೋಡೋಣ.
ಏಯ್, ಟಿಫನ್ ಮಾಡಿ ಫಸ್ಟು, 11:30 ಆಯಿತು.
ನಾನು ರೀಲ್ಸ್ ಮಾಡಬೇಕು.
ಶುಗರ್ ಮಾತ್ರ ನಾಳೆ ಹಾಕೋ.
ಸರಿ, ಫಸ್ಟು ಟಿಫನ್ನು, ಆಮೇಲೆ ರೀಲ್ಸು. ಓಕೆ.
ಹ್ಞೂ.
ಅವಳಿಗೆ ರಸ್ಕ ಕೊಟ್ಟರೆ ಅವಳಿಗೆ ಊಟ ಮಾಡಿಸೋದು ಬೆಸ್ಟು.
ಅವಳು ತಿನ್ನಲ್ಲ ಅಂತ ಹಠ ಮಾಡ್ತಾಳೆ.
ನನ್ನ ಮಗಳು ಅವಳು ಹೇಳ್ದಂಗೆ ನಾವು ಕೇಳಬೇಕು.
ಬೆಳಗ್ಗೆ 8 ಗಂಟೆ 8:30 ಒಳಗಡೆ ರಸ ತಿನ್ನಿಸ್ಬಿಟ್ರೆ ಈ ಟೈಮ್ ಅನ್ನ ತಿಂತಾಳೆ.
ನೋಡಿದ್ರಾ ದೇವ್ರ ಮನೇಲಿ ಪೂಜೆ ಮಾಡಿರೋದು?
ಹ್ಞೂ.
ನೋಡಿದ್ರಾ ಇಲ್ಲ?
ನೋಡಿದೆ.
ಏನು ವಿಶೇಷವಾಗಿದೆ ಹೇಳಿ ನೋಡೋಣ.
ಪೂಜೆ ಆಗಿದೆ, ದೀಪ ಹಚ್ಚಿದ್ವಿ.
ಪೂಜೆ ಆಗಿದೆ, ದೀಪ ಅನ್ಸಿದ್ದೀನಿ, ಓಕೆ. ಬೇರೆ ಏನು ನೋಡಿಲ್ವಾ ವಿಶೇಷವಾಗಿ? ಹಾಗಾದ್ರೆ ಸರಿಗೆ ನೋಡಿಲ್ಲ.
ಬೇರೆ ಏನಿದೆ?
ವಿಶೇಷವಾಗಿ ಏನು ಇಲ್ವಾ? ಇವಾಗ ಹೋಗಿ ನೋಡ್ತಾವ್ರೆ.
ಕಾಮಾಕ್ಷಿ ದೀಪ.
ಹಾಂ ಹ್ಞೂ, ಕಾಮಾಕ್ಷಿ ದೀಪ ಹಚ್ಚಿದ್ದೀನಿ.
ಕಾಮಾಕ್ಷಿ ದೀಪ.
ಓ ಅದೇ ಕೇಳಿದ ತಕ್ಷಣ ನೋಡಿದ್ದೀನಿ ಅಂತ ಅಂತೀರ, ಬಟ್ ಏನೋ ಸರಿಗೆ ನೋಡಿಲ್ಲ.
ಸೊ ಫ್ರೆಂಡ್ಸ್, ನಮ್ಮ ಮನೇಲಿ ಪೂಜೆ ಆಯಿತು. ಈಗ ಟಿಫನ್ ಮಾಡಬೇಕು. ತುಂಬ ಲೇಟ್ ಆಗಿದೆ, 11 ಗಂಟೆ ಆಗಿದೆ. ರೀಲ್ಸ್ ಮಾಡೋಣ ಅಂದರೆ ನನ್ನ ಹಸ್ಬೆಂಡ್ ಬೈತಿದ್ದಾರೆ, ಫಸ್ಟು ತಿನ್ನು, ಟ್ಯಾಬ್ಲೆಟ್ ಹಾಕು ಅಂತ. ಓಕೆ, ಫಸ್ಟು ಹೊಟ್ಟೆಲಿರೋ ಮಗು ಇಂಪಾರ್ಟೆಂಟು. ತಿಂದ್ಬಿಟ್ಟು ಆಮೇಲೆ ನಾನು ಟ್ಯಾಬ್ಲೆಟ್ ಹಾಕ್ಕೊಂಡು ಮತ್ತೆ ನಿಮಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಸಿಗ್ತೀನಿ. ಓಕೆನಾ, ಬಾಯ್. ಫ್ರೆಂಡ್ಸ್, ಇವತ್ತು ತುಂಬ ವಿಶೇಷವಾದ ದಿನ, ಅಕ್ಷಯ ತೃತೀಯ ಅಂತ ನಿಮಗೂ ಎಲ್ಲರಿಗೂ ಗೊತ್ತಲ್ವಾ? ಸೊ ಈ ದಿನ ಸ್ಪೆಷಲಾಗಿ ನಾನು ಒಂದು ಕವಿತೆ ಹೇಳ್ತೀನಿ, ಅಂದರೆ Poetry. ಏನು 4-5 ಸಾಲಿಲ್ಲ, ಬರೀ 2 ಸಾಲಲ್ಲಿ ನನ್ನ ಪೊಯೆಟ್ರಿನ ಮುಗಿಸ್ತೀನಿ. ಸೊ ನನ್ನ Poetry ಹೇಗಿದೆ ಅಂತ ಅಂದ್ಬಿಟ್ಟು ಕೇಳಿಬಿಟ್ಟು ನೀವು ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಸೊ ಸ್ಟಾರ್ಟ್ ಮಾಡ್ತೀನಿ. ದಿನ ಬೆಳಗ್ಗೆ ಮನೆ ಬಾಗಿಲಿಗೆ ಬರುತ್ತೆ ಸೂರ್ಯನ ರಶ್ಮಿ. ದಿನ ಬೆಳಗ್ಗೆ ಮನೆ ಬಾಗಿಲಿಗೆ ಬರುತ್ತೆ ಸೂರ್ಯನ ರಶ್ಮಿ. ಅಕ್ಷಯ ತೃತೀಯ ದಿನ ಮನೆ ಬಾಗಿಲಿಗೆ ಬರ್ತಾಳೆ ಹರಿಪ್ರಿಯ ಲಕ್ಷ್ಮಿ. ಸೊ ಹೇಗಿದೆ ಈ Poetry ಅಂತ ನನಗೆ ಹೇಳಿ. ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸರಿ ಒಂಚೂರು ಹಿಂದೆ ಬಂದು ಕೇಳಿ. ಸೊ ಕಮೆಂಟಲ್ಲಿ ಈ Poetry ಹೆಂಗಿದೆ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ನನಗೂ ಒಂದು ಸ್ವಲ್ಪ ಟ್ಯಾಲೆಂಟ್ ಇದೆ, ಅದನ್ನು ಒಂದು ಸ್ವಲ್ಪ ಇನ್ಮೇಲೆ ಪ್ರದರ್ಶನ ಮಾಡ್ತೀನಿ. ಸೊ ಒಂದು ಸ್ವಲ್ಪ ಎಲ್ಲರೂ ಸಹಿಸ್ಕೊಬೇಕು ಅಂತ ವಿನಂತಿ.
ಇವತ್ತು ಮಧ್ಯಾಹ್ನ ನನ್ನ ಲಂಚು ಚಪಾತಿ ಮತ್ತು ಹಾಗಲಕಾಯಿ ಗೊಜ್ಜು. ಅದಾದಮೇಲೆ ನನ್ನ ಹಸ್ಬೆಂಡು ಹಾಲಿನ ಪೇಡ ತಂದಿದ್ದರು, ತುಂಬ ಚೆನ್ನಾಗಿತ್ತು. ಇದು ಕ್ರೇವಿಂಗ್ಸು, ಪ್ರೆಗ್ನೆನ್ಸಿ ಕ್ರೇವಿಂಗ್ಸು ತಿಂದೆ, ತುಂಬ ಖುಷಿ ಆಯಿತು. ನನ್ನ ಮಗಳಿಗೂ ಕೊಟ್ಟೆ, ಅವಳು ತಿಂದಳು.